ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Santosh Updates. ಇವತ್ತಿನ ಈ ವಿಡಿಯೋದಲ್ಲಿ ಯಾವುದರ ಬಗ್ಗೆ ಒಂದು ಮಾಹಿತಿ ತಿಳಿಸ್ತಾ ಇದ್ದೇನೆ ಅಂದರೆ, PM Kisan ಯೋಜನೆ 21ನೇ ಕಂತಿನ ಹಣ ರೈತರಿಗೆ ಯಾವ ದಿನಾಂಕದಂದು ಜಮಾ ಆಗುತ್ತದೆ ಅಂತ ಇದೇ ವಿಡಿಯೋದಲ್ಲಿ ಮಾಹಿತಿ ತಿಳಿಸಿಕೊಡುತ್ತೇನೆ. ಮತ್ತು PM Kisan ಯೋಜನೆ 21ನೇ ಕಂತಿನ ಹಣ ಜಮಾ ಆಗುವ ವೇಳೆಯಲ್ಲಿ ಹೆಚ್ಚಳವಾಗುತ್ತದೆ ಅಂತ ತುಂಬ ಯೂಟ್ಯೂಬರ್ಸ್ಗಳು ತುಂಬ ಮತ್ತು ನ್ಯೂಸ್ಗಳಲ್ಲಿ ಈ ಒಂದು ಮಾಹಿತಿ ತುಂಬ ವೈರಲ್ ಆಗ್ತಾ ಇದೆ. ಅದೇನೆಂದರೆ, PM Kisan ಯೋಜನೆ 21ನೇ ಕಂತಿನ ಹಣ 2000 ಅಲ್ಲ, ಬದಲಿಗೆ 3000 ಬರುತ್ತೆ, 3700 ಬರುತ್ತೆ, 2700 ಬರುತ್ತದೆ ಅಂತ ತುಂಬ ಯೂಟ್ಯೂಬರ್ಸ್ಗಳು ಮತ್ತು ತುಂಬ ನ್ಯೂಸ್ಗಳಲ್ಲಿ ಈ ಒಂದು ಮಾಹಿತಿ ವೈರಲ್ ಆಗ್ತಾ ಇದೆ. ಆದ ಕಾರಣ ಇವತ್ತಿನ ಈ ವಿಡಿಯೋದಲ್ಲಿ PM Kisan ಯೋಜನೆ 21ನೇ ಕಂತಿನ ಹಣ ರೈತರ ಖಾತೆಗೆ ಯಾವಾಗ ಜಮಾ ಆಗುತ್ತದೆ ಮತ್ತು PM Kisan ಯೋಜನೆ 21ನೇ ಕಂತಿನ ಹಣ ಜಮಾ ಆಗುವ ವೇಳೆಯಲ್ಲಿ ಏನಾದರೂ ಕೇಂದ್ರ ಸರ್ಕಾರದಿಂದ ಹಣ ಹೆಚ್ಚಳ ಮಾಡ್ತಾರಾ ಹೇಗೆ ಎಂಬುದರ ಸಂಪೂರ್ಣ ಮಾಹಿತಿ ಇದೇ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಮತ್ತು ನಾನು ಯಾವುದೇ ರೀತಿ ಫೇಕ್ ಮಾಹಿತಿಯನ್ನು ರೈತರಿಗೆ ಹೇಳಲು ಇಷ್ಟಪಡುವುದಿಲ್ಲ. ಆದ ಕಾರಣ ಯಾವುದೇ ರೀತಿ ರೈತ ಬಾಂಧವರು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನು ತೆಗೆದುಕೊಳ್ಳಿ. ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದರೆ ನಿಮಗೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ಸಿಕ್ಕ ಹಾಗೆ ಆಗುತ್ತದೆ. ಆದ ಕಾರಣ ವಿಡಿಯೋನ ಕೊನೆವರೆಗೆ ನೋಡಿ ಸಂಪೂರ್ಣವಾದಂಥ ಮಾಹಿತಿಯನ್ನು ತೆಗೆದುಕೊಳ್ಳಿ ರೈತ ಬಾಂಧವರೇ. ಹಾಗಾದರೆ ಬನ್ನಿ, ಇವತ್ತಿನ ಈ ವಿಡಿಯೋನ ಶುರು ಮಾಡುತ್ತೇನೆ. ನಾನು ಮೊದಲಿಗೆ PM Kisan ಯೋಜನೆ 21ನೇ ಕಂತಿನ ಹಣದಲ್ಲಿ ಹಣ ಹೆಚ್ಚಳ ಮಾಡ್ತಾರಾ ಅಥವಾ ಇಲ್ಲ ಅಂತ ಮೊದಲಿಗೆ ಈ ಮಾಹಿತಿ ತಿಳಿಸಿಕೊಡುತ್ತೇನೆ. ನಂತರ PM Kisan ಯೋಜನೆ 21ನೇ ಕಂತಿನ ಹಣ ಯಾವ ದಿನಾಂಕದಂದು ನಿಮ್ಮ ಖಾತೆಗೆ ಜಮಾ ಆಗುತ್ತದೆ ಅಂತ ನಂತರ ವಿಡಿಯೋ ಎಂಡ್ದಲ್ಲಿ ತಿಳಿಸಿಕೊಡುತ್ತೇನೆ. ಈಗ ಮೊದಲಿಗೆ PM Kisan ಯೋಜನೆ 21ನೇ ಕಂತಿನ ಹಣ ಜಮಾ ಆಗೋ ವೇಳದಲ್ಲಿ ನಿಮಗೆ ಏನಾದರೂ ಹೆಚ್ಚಳವಾಗಿ ನಿಮ್ಮ ಖಾತೆಗೆ ಜಮಾ ಆಗುತ್ತಂತ ನೀವು ಕೇಳಬಹುದು. ಇಲ್ಲಿ ನೋಡಿ ಸ್ನೇಹಿತರೆ, ಇದರ ಬಗ್ಗೆ ಯಾವುದೇ ರೀತಿ ಕೇಂದ್ರ ಸರ್ಕಾರದಿಂದಾಗಲಿ ಮತ್ತು ಶ್ರೀಮಾನ್ಯ ನರೇಂದ್ರ ಮೋದಿ ಸರ್ ಅವರಾಗಲಿ ಇದರ ಬಗ್ಗೆ ಹಣ ಹೆಚ್ಚಳ ಮಾಡುತ್ತೇವೆ ಅಂತ ಎಲ್ಲಿ ಕೂಡ ಮತ್ತು ಯಾವುದೇ ರೀತಿ ಒಂದು ಪ್ರೆಸ್ದಲ್ಲಿ ಮತ್ತು ಯಾವುದೇ ರೀತಿ ಒಂದು ನ್ಯೂಸ್ ಚಾನಲಲ್ಲಿ ಕೂಡ ಬಂದಿಲ್ಲ. ಏನಂದರೆ PM Kisan ಯೋಜನೆ 21ನೇ ಕಂತಿನ ಹಣ ಹೆಚ್ಚಾಗಿ ಜಮಾ ಮಾಡುತ್ತೇವೆ ಅಂತ. ಆದ ಕಾರಣ ಅಂತಹ ಫೇಕ್ ಯೂಟ್ಯೂಬರ್ಸ್ ಮಾತಿಗೆ ಕಿವಿ ಕೊಡಬೇಡಿ. ಯಾರು ನಿಮಗೆ PM Kisan ಯೋಜನೆ 21ನೇ ಕಂತಿನ ಹಣ 2700 ಬರುತ್ತಂತ ಹೇಳ್ತಾರೆ ನೋಡಿ ಮತ್ತು 3000 ಬರುತ್ತಂತ ಹೇಳ್ತಾರೆ ನೋಡಿ, 21ನೇ ಕಂತಿನ ಹಣ ಜಮಾ ಆಗೋ ವೇಳೆಯಲ್ಲಿ ಅಂತಹ ಫೇಕ್ ಯೂಟ್ಯೂಬರ್ಸ್ ಮಾತಿಗೆ ಕಿವಿ ಕೊಡಬೇಡಿ. ನಾವು ನನ್ನ ಯೂಟ್ಯೂಬ್ ಚಾನಲಲ್ಲಿ ಸರ್ಕಾರದಿಂದ ಬಂದಂಥ ಅಧಿಕೃತವಾದ ಮಾಹಿತಿ ಮಾತ್ರ ಹೇಳಲು ಇಷ್ಟಪಡುತ್ತೇನೆ. ಆದ ಕಾರಣ ಇಂತಹ ಯೂಟ್ಯೂಬ್ ಚಾನಲ್ಗಳನ್ನು ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಅಂತ ಇರುತ್ತೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡಿ. ನಾನು ಯಾವುದೇ ರೀತಿ ವಿಡಿಯೋ ಹಾಕಿದರೂ ನೀವೇ ಮೊದಲನೇದಾಗಿ ನೋಡ್ಬೋದು. ಸೊ ಈಗ ಒಂದು ಕ್ಲಾರಿಟಿ ಕೊಡಬೇಕಂದ್ರೆ ನಿಮಗೆ ಯಾವುದೇ ರೀತಿ PM Kisan ಯೋಜನೆ 21ನೇ ಕಂತಿನ ಹಣ ಜಮಾ ಆಗುತ್ತೆ ನೋಡಿ, ಅದರಲ್ಲಿ ಯಾವುದೇ ರೀತಿ ಹೆಚ್ಚಳವಾಗಿ ಹಣ ಜಮಾ ಆಗುವುದಿಲ್ಲ. ಮೊದಲು ಹೇಗೆ 19ನೇ ಕಂತು 20ನೇ ಕಂತಿನ ಹಣ 2000 2000 ಮಾತ್ರ ಜಮಾ ಆಗಿತ್ತು ನೋಡಿ, ಅದೇ ರೀತಿಯಾಗಿ 21ನೇ ಕಂತಿನ ಹಣ ಕೂಡ 2,000 ಮಾತ್ರ ಜಮಾ ಆಗುತ್ತದೆ. ಅಕಸ್ಮಾತಾಗಿ pm kisan ಯೋಜನೆ 21ನೇ ಕಂತಿನ ಹಣ ಜಮಾ ಆಗುವ ವೇಳದಲ್ಲಿ ಹೆಚ್ಚಳ ಮಾಡಿ ಬಿಡುಗಡೆ ಮಾಡ್ತೇವೆ ಅಂತ ಕೇಂದ್ರ ಸರ್ಕಾರದಿಂದ ಒಂದು ಮಾಹಿತಿ ಬಂದ ತಕ್ಷಣ ನಾನು ಮತ್ತೊಂದು ವಿಡಿಯೋ ಮಾಡಿ ನಿಮಗೆ ಮಾಹಿತಿ ತಿಳಿಸುತ್ತೇನೆ. ಆದ ಕಾರಣ ಯಾವುದೇ ರೀತಿ ಅಂತಹ ಫೇಕ್ ಯೂಟ್ಯೂಬರ್ಸ್ ಮಾತಿಗೆ ಕಿವಿ ಕೊಡಬೇಡಿ ಸ್ನೇಹಿತರೆ. ಸೊ ಇದಿಷ್ಟು pm kisan ಯೋಜನೆಯ ಹಣ ಹೆಚ್ಚಳ ಮಾಡ್ತಾರಾ ಅಥವಾ ಇಲ್ಲ ಅಂತ ಮಾಹಿತಿಯಾಗಿತ್ತು. ಇನ್ನು pm kisan ಯೋಜನೆ 21ನೇ ಕಂತಿನ ಹಣ ಯಾವಾಗ ಬರುತ್ತದೆ ಅಂದರೆ, ಇಲ್ಲಿ ನೋಡಿ ಸ್ನೇಹಿತರೆ, ಈಗ ನಿಮಗೆ pm kisan ಯೋಜನೆ 20ನೇ ಕಂತಿನ ಹಣ ಎಲ್ಲ ರೈತರ ಖಾತೆಗೆ ಬಂದು ಜಮಾ ಆಗಿದೆ. ಅಂದರೆ 9 ಕೋಟಿ ಸಮಥಿಂಗ್ ಫಲಾನುಭವಿಗಳೇನಿದ್ದರು ನೋಡಿ ರೈತರು, ಅಂತಹ ಫಲಾನುಭವಿಗಳಿಗೆ, ಅರ್ಹ ಫಲಾನುಭವಿಗಳಿಗೆ pm kisan ಯೋಜನೆ 20ನೇ ಕಂತು 2,000 ಹಣ ಡೈರೆಕ್ಟ್ ಡಿಬಿಟಿ ಮುಖಾಂತರ ಅವರ ಬ್ಯಾಂಕ್ ಖಾತೆಗೆ ಬಂದು ತಲುಪಿದೆ. ಇನ್ನು 21ನೇ ಕಂತಿನ ಹಣ ಯಾವಾಗ ಬರುತ್ತದೆ ಅಂತ ರೈತರು ಕಾತುರದಿಂದ ಕಾಯ್ದು ಕುಳಿತಿದ್ದಾರೆ. pm kisan ಯೋಜನೆ 21ನೇ ಕಂತಿನ ಹಣ ಯಾವಾಗ ಬರ್ತದೆ ಅಂದರೆ, ಈಗಾಗಲೇ ನಿಮಗೆ pm kisan ಯೋಜನೆ 20ನೇ ಕಂತು ಜೂನ್ ತಿಂಗಳಲ್ಲಿ ಜಮಾ ಆಗಬೇಕಾಗಿತ್ತು. ಆದರೂ ಕೂಡ ಜೂನ್ ತಿಂಗಳಲ್ಲಿ ಜಮಾ ಆಗಲಿಲ್ಲ, ಆಗಸ್ಟ್ ತಿಂಗಳಲ್ಲಿ ಜಮಾ ಆಯಿತು. ಆ ರೀತಿ ನೋಡೋಕೆ ಹೋದರೆ ಜೂನ್ ಬಿಟ್ಟರೆ ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್. ಹೌದು ಸ್ನೇಹಿತರೆ, pm kisan ಯೋಜನೆ ಹಣ 4 ತಿಂಗಳಿಗೊಮ್ಮೆ ಹೇಗೆ ಜಮಾ ಆಗುತ್ತೆ ನೋಡಿ. ಅದೇ ರೀತಿ ನೋಡೋಕೆ ಹೋಗಿದರೆ ಈಗ ಜೂನ್ ತಿಂಗಳಲ್ಲಿ ಜಮಾ ಆಗಬೇಕಾಗಿತ್ತು, ಆದರೂ ಕೂಡ ಸ್ವಲ್ಪ ಲೇಟ್ ಆಗಿದೆ. ಈಗ ನಾವು ಜೂನ್ ಬಿಟ್ಟರೆ ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್, ಅಂದರೆ 100ಕ್ಕೆ 100% ಅಕ್ಟೋಬರ್ ಎಂಡಲ್ಲಿ ನಿಮ್ಮ ಖಾತೆಗೆ pm kisan ಯೋಜನೆ 21ನೇ ಕಂತಿನ ಹಣ ಬರುವ ಸಾಧ್ಯತೆ ಇದೆ. ಇದರ ಬಗ್ಗೆ ಇನ್ನೂ ಕೂಡ ಯಾವುದೇ ರೀತಿ ಫಿಕ್ಸ್ ಡೇಟ್ ಬಂದಿಲ್ಲ, ಅನೌನ್ಸ್ ಮಾಡಿಲ್ಲ. ಅಂದರೆ ಈಗ ಅನೌನ್ಸ್ ಮಾಡಲ್ಲ. ಅವರು ಹಣ ಬಿಡುಗಡೆ ಮಾಡುವುದು 1 ಅಥವಾ 2 ವಾರ ಇರೋದ್ರೊಳಗಡೆ ಅವರು ಡೇಟ್ ಕೂಡ ಅನೌನ್ಸ್ ಮಾಡ್ತಾರೆ pm kisan ಯೋಜನೆ ಅಧಿಕೃತ ವೆಬ್ಸೈಟಲ್ಲಿ. ಆದ ಕಾರಣ ಈಗ pm kisan ಯೋಜನೆ 21ನೇ ಕಂತಿನ ಹಣ ಅಕ್ಟೋಬರ್ ಎಂಡ್ ಒಳಗಡೆ ನಿಮ್ಮ ಖಾತೆಗೆ, ಅಂದರೆ ರೈತರ ಖಾತೆಗೆ 2,000 ಹಣ ಬಂದೇ ಬರುತ್ತೆ ಸ್ನೇಹಿತರೆ. ಆದ ಕಾರಣ ಈಗಾಗಲೇ pm kisan ಯೋಜನೆ 20ನೇ ಕಂತಿನ ಹಣ ಮುಂದಿನ ತಿಂಗಳಲ್ಲಿ ಬರುತ್ತೆ ಮತ್ತು ಇನ್ನು ಒಂದು ವಾರದಲ್ಲಿ ಬರುತ್ತೆ ಅಂತ ಅಂತಹ ಫೇಕ್ ಯೂಟ್ಯೂಬರ್ಸ್ ಮಾತಿಗೆ ಕಿವಿ ಕೊಡಬೇಡಿ. ಆದ ಕಾರಣ ನನ್ನ ಯೂಟ್ಯೂಬ್ ಚಾನಲಲ್ಲಿ ಸರ್ಕಾರದಿಂದ ಬಂದಂಥ ಮಾಹಿತಿಗಳನ್ನು ಮಾತ್ರ ವಿಡಿಯೋ ಮಾಡಿ ಅಪ್ಲೋಡ್ ಮಾಡುತ್ತೇನೆ. ಆದ ಕಾರಣ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Thank you for watching. ನಮಸ್ಕಾರ.